ಬನ್ನಿ ಫ್ರೆಂಡ್ಸ್, ಇವತ್ತು ದೊಣ್ಣೆಕಾಳು ಹೇಗೆ ಹುರ್ಕೊಳ್ಳೋದಂತ ನೋಡಿಸ್ಕೊಡ್ತೀನಿ. ಬನ್ನಿ, ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಮೊದಲಿಗೆ ಬಾಣಲಿ ಇಟ್ಕೊಂಡಿದ್ದೀನಿ, ಸ್ಟವ್ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ದಪ್ಪ ದಳದ ಪಾತ್ರೆನೇ ಇಟ್ಕೊಬೇಕು. ಸ್ವಲ್ಪ ತೆಳಿರೋದು ಇಟ್ಕೊಂಡ್ರೆ ಕಾಳು ಸ್ವಲ್ಪ ಸೀದ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ದಪ್ಪ ತಳ ಪಾತ್ರೆನೇ ಇಟ್ಕೊಬೇಕು. ಬನ್ನಿ, ಫಸ್ಟಿಗೆ ಇವಾಗ ಧನಿಯಾ ಕಾಳು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಅರ್ಧ ಗಂಟೆ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಯಾಕಂದರೆ ಅಂಗಡಿಯಿಂದ ಅಂಗಡಿಯಿಂದ ತಂದ ತಂದಿದ ತಕ್ಷಣ ಹುರ್ಕೊಬಾರ್ದು, ಸ್ವಲ್ಪ ಮೆತ್ತಗಿರುತ್ತಲ್ಲ ಕಾಳು, ಅದಕ್ಕೆ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಇಟ್ಕೊಬೇಕು. ಇವಾಗ ಬಿಸಿಲಲ್ಲಿ ಇಟ್ಕೊಂಡು ತೊಗೊಂಡು ಎತ್ಕೊಂಬಂದಿದ್ದೀನಿ. ಮೊದಲಿಗೆ ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಬೇಕು. ನಾನು ಇಷ್ಟು ಹಾಕ್ಕೊಳ್ತೀನಿ, ಒಂದೇ ಸತಿ ಜಾಸ್ತಿ ಹಾಕ್ಕೊಳ್ಬಾರ್ದು. ಈ ರೀತಿ ಹಾಕ್ಕೊಂಡು ಫುಲ್ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೋಬೇಕು ಗ್ಯಾಸ್ನ, ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು. ಹೈ ನೋಡಿ, ಈ ರೀತಿ ಹುರ್ಕೊಳ್ತಾ ಬರಬೇಕು. ಜಾಸ್ತಿ ಕಂದು ಬಣ್ಣ ಬರೋವರೆಗೂ ಹುರ್ಕೊಬಾರ್ದು. ನೋಡ್ಕೊಬೇಕು ಸ್ವಲ್ಪ ಬೆಚ್ಚಗಾಗಿದೆಯೋ ಇಲ್ಲೋ ಅಂತ. ಕೈಗೆ ಅಂಟಬೇಕು, ಇದು ಕಾಳು ಸ್ವಲ್ಪ ಕೈಗೆ ಅಂಟಬೇಕು. ಬಾಣಲಿ ಜಾಸ್ತಿ ಬಿಸಿ ಆಗಿಬಿಟ್ರೆ ತಳ ಬೇಗ ಅಂಟ್ಕೊಂಬಿಡುತ್ತೆ, ಕಾಳೆಲ್ಲ ಸೀದೋಗ್ಬಿಡುತ್ತೆ. ಜಾಸ್ತಿ ಸೀದೋಗೋ ಥರ ಹುರ್ಕೊಬಾರ್ದು, ಯಾಕಂದರೆ daniya ಪುಡಿ ಜಾಸ್ತಿ ಸೀದೋಗೋ ಥರ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಹದವಾಗಿ ಹುರ್ಕೊಳ್ಬೇಕು ಧನಿಯಾ ಬೀಜನ. ನೋಡಿ, ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ನಿಧಾನಕ್ಕೆ ತಿರ್ಕೊಳ್ತಾ ನೋಡ್ಕೊಳ್ತಾ ಇರಬೇಕು, ಚೆಕ್ ಮಾಡ್ಕೊಳ್ತಾ ಇರಬೇಕು ಈ ಥರ ಕೈಗೆ ಅಂಟುತ್ತಾ ಇಲ್ವಾ ಅಂತ. ಇನ್ನೂ ಸ್ವಲ್ಪ ಹುರಿಬೇಕು ನಾನು, ಸ್ವಲ್ಪ ಅಂಟ್ತಾ ಇದೆ ಕೈಗೆ. ಈ ರೀತಿ ಇನ್ನು ಸ್ವಲ್ಪ ಹುರ್ಕೊಬೇಕು. ನೋಡಿ, ಈ ರೀತಿ ಹುರ್ಕೊಳ್ತಾ ಇರಬೇಕು. ನೋಡಿ, ಇನ್ನೂ ಸ್ವಲ್ಪ ಹುರಿಬೇಕು. ಕೈಗೆ ತಾಕಬೇಕು, ಬಿಸಿ ಸ್ವಲ್ಪ ತಾಕಿದಾಗ ಆವಾಗ ಚೆನ್ನಾಗಿ ಹುರಿದಿದ್ದೀರಿ ಅಂತ ಅರ್ಥ. ಜಾಸ್ತಿ ಹುರ್ಕೊಳ್ಬಾರ್ದು, ಅದಕ್ಕೆ ಹೇಳಿದ್ದು ಮೊದಲೇ ಹೇಳ್ತಾನೆ ಇದ್ದೀನಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು ಉರಿನ. ನೋಡಿ, ಅಂಟ್ತಾ ಇದೆ ಕೈಗೆ. ಈ ರೀತಿ ಇಷ್ಟು ಮಾತ್ರ ಹುರ್ಕೊಳ್ಬೇಕು ಅಷ್ಟೇ. ನೋಡಿ, ಜಾಸ್ತಿ ಕಪ್ಪು ಆಗಿಲ್ಲ, ಜಾಸ್ತಿ ಹುರ್ಕೊಂಡಿಲ್ಲ ನಾನು. ನೋಡಿ, ಈ ರೀತಿ ಇಷ್ಟು ಮಾತ್ರ ಆಗಬೇಕು. ಇವಾಗ ತೆಕ್ಕೊಳ್ಳೋಣ. ತೆಕ್ಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಈ ರೀತಿ ಒಂದು ಪ್ಲೇಟಲ್ಲಿ ಹಾಕ್ಕೊಬೇಕು. ಆರಬೇಕು ಸ್ವಲ್ಪ daniya ಪುಡಿ, ಧನಿಯಾ ಕಾಳು. ನೋಡಿ, ಮತ್ತೆ ನಾನು ಇನ್ನೂ ಒಂದು ಬಟ್ಲು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಬೇಕು. ಇವಾಗಲೂ ಅಷ್ಟೇ, ಪ್ರತಿ ಸರಿ ಹಾಕ್ಕೊಂಡಾಗ್ಲೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು. ಯಾಕಂದರೆ ಈ ಸರಿ ಫಸ್ಟ್ ಸತಿ ಸ್ವಲ್ಪ ಬಾಣಲಿ ಕಾಯೋದು ಲೇಟಾಗಿರುತ್ತೆ. ಇವಾಗ ಸ್ವಲ್ಪ ಕಾದಿರುತ್ತಲ್ಲ ಬಾಣಲಿ, ನೋಡಿಕೊಂಡು ಬೇಗ ಬೇಗ ಈ ರೀತಿ ಕೈ ಆಡಿಸ್ಕೊಳ್ತಾ ಬೇಗ ಇಳಿಸ್ಕೊಳ್ಬಿಡ್ಬೇಕು. ನೋಡಿ, ಈ ರೀತಿ ನಾನು ಮದುವೆಗೆ ಮುಂಚೆನೂ ಅಷ್ಟೇ, ಮದುವೆ ಆದಮೇಲೆ ಅಷ್ಟೇ, ನಾನು ಒಂದು ದಿವಸನೂ ಅಂಗಡಿಯಿಂದ ತೊಗೊಂಬಂದು ಪುಡಿನ ನಾನು ಮಾಡೇ ಇಲ್ಲ ಸಾಂಬಾರು ಯಾವತ್ತೂ.
ನೋಡಿ, ಈ ರೀತಿ ಮದುವೆಗೆ ಮುಂಚೆ ಅಮ್ಮ ಹುರ್ಕೊಡ್ತಿದ್ರು. ಧನಿಯಾ ಕಾಳೆಲ್ಲ ಹುರಿದು ಎಲ್ಲ ಮಿಷಿನ್ಗೆ ಹಾಕ್ಸ್ ಮಡಗ್ತಾಯಿದ್ರು. ನಮ್ಮಪ್ಪ ಮಿಷಿನ್ಗೆ ಹಾಕ್ಸ್ಕೊಂಬರ್ತಾಯಿದ್ರು. ಮದುವೆ ಆದಮೇಲೆ ನಮ್ಮ ಅತ್ತೆ ಒಂದು ಸರಿ ಎರಡು ಸರಿ ಹುರ್ಕೊಟ್ಟಿದ್ದು ಜ್ಞಾಪಕ ಇದೆ ಅಷ್ಟೇ. ಆವಾಗಿಂದ ನಾನೇ ಹುರ್ಕೊಳ್ತಾ ಧನಿಯಾ ಪುಡಿನ ಮಾಡ್ಕೊಳ್ತೀನಿ ಮನೆಯಲ್ಲೇ. ಒಂದು ದಿವಸನೂ ತೊಗೊಂಬರಲ್ಲ ನಾನು ಅಂಗಡಿಯಿಂದ. ಗಳನ್ನ ಧನಿಯಾ ಕಾಳನ್ನ ಈ ಥರ ತೊಗೊಂಬಂದು ಹುರ್ಕೊಂಡು ಮಿಷಿನ್ಗೆ ಹಾಕ್ಸ್ಕೊಂಬಂದು ಪೌಡ್ರ್ ಮಾಡಿ ಮಾಡ್ಕೊತೀನಿ. ಚಿಕನ್ ಸಾರು, ಮಟನ್ ಸಾರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಐಟಮ್ ಸಾರಿಗೂ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಈ ರೀತಿ ಕಾಳು ತೊಗೊಂಬಂದು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ, ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ನೋಡಿ ಈ ರೀತಿ ಹುರ್ಕೊಳ್ತಾ ಇರಬೇಕು. ಉರಿ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಬೇಕು. ನೋಡಿ, ಎರಡನೇ ಬ್ಯಾಚ್ದು ಇನ್ನೂ ಸ್ವಲ್ಪ ಹುರ್ಕೊಳ್ಬೇಕು. ಬಿಸಿ ಆಗಿಲ್ಲ ಇನ್ನೂ. ನೋಡಿ, ಕೈಗಂಟ್ತಾ ಇಲ್ಲ, ಈಸಿಯಾಗಿ ಹಿಡ್ಕೊಳ್ತಾ ಇದ್ದೀನಿ ಕೈ ಈಗ. ನೋಡಿ, ಇನ್ನೂ ಹುರ್ಕೊಳ್ಬೇಕು, ನೋಡ್ಕೊಳ್ತಾ ಇರಬೇಕು. ಜಾಸ್ತಿ ಸ್ವಲ್ಪ ಯಾಮಾರಿದ್ರೂ ಸೀದ್ಕೊಳ್ಬಿಡುತ್ತೆ ಕಾಳು. ಮತ್ತು ಅದೇ ರೀತಿಯೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನಕ್ಕೆ ಹುರ್ಕೊಳ್ಬೇಕು. ಇದಕ್ಕಿನ್ನೂ ಬೇರೆ ಐಟಮ್ಸ್ ಎಲ್ಲ ಆ್ಯಡ್ ಮಾಡಬೇಕು. ಬರೀ ಇದೊಂದೇ ಹಾಕ್ಬಿಟ್ರೆ ಧನಿಯಾ ಪೌಡ್ರ್ ಆಗೋಲ್ಲ, ಟೇಸ್ಟ್ ಬರೋಲ್ಲ. ಇದಕ್ಕಿನ್ನೂ ಎರಡು ಪದಾರ್ಥಗಳನ್ನ ಸೇರಿಸ್ಕೊಳ್ತೀನಿ ನಾನು. ಅದು ಲಾಸ್ಟಲ್ಲಿ ತೋರಿಸ್ತೀನಿ ಏನೇನು ಪದಾರ್ಥ ಹಾಕ್ತೀನಿ ಅಂತ. ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು. ಅದಕ್ಕೆ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಂಡು ಆ ಥರ ಹಂಗೆ ಮಾತಾಡ್ಕೊಂಡಂಗೂ ಆಗುತ್ತೆ, ಧನಿಯಾ ಕಾಳು ಹುರಿದಂಗೂ ಆಗುತ್ತಲ್ವ. ಅದಕ್ಕೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಧನಿಯಾ ಕಾಳು ಹುರಿಯೋಣ ಅಂಥೇಳಿ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಂಗೆ ಜಾಸ್ತಿ ಮಾತಾಡೋದು ಬರಲ್ಲ, ಹಂಗೂ ಟ್ರೈ ಮಾಡ್ತಾಯಿದ್ದೀನಿ ಮಾತಾಡೋಕ್ಕೆ. ನೋಡಿ, ಈ ರೀತಿ ಹುರ್ಕೊಳ್ತಾ ಬರಬೇಕು. ಮದುವೆ ಮುಂಚೆ ಎಲ್ಲ ಕಲ್ತು ಬಂದಿದ್ರೇ ಅಲ್ವಾ ಗಂಡನ ಮನೇಲಿ ಎಲ್ಲ ತಿಳ್ಕೊಂಬಂದಿದ್ರೆ ಎಲ್ಲ ಮಾಡೋದಕ್ಕಾಗೋದು. ಪ್ರತಿಯೊಂದು ಅಡುಗೆನೂ ಅಷ್ಟೇ, ಪ್ರತಿಯೊಂದು ಕೆಲಸನೂ ಅಷ್ಟೇ. ಅಪ್ಪನ ಮನೇಲಿ ಏನಿದ್ರು ಎಲ್ಲ ತಿಳ್ಕೊಳ್ಬೇಕು. ಮಾಡಲಿ ಮಾಡ್ದೆ ಹೋಗಲಿ, ಕೆಲಸ ಮಾಡಲಿ ಮಾಡ್ದೆ ಹೋಗಲಿ, ಅಲ್ಲಿ ಅಡುಗೆ ಮಾಡಲಿ ಮಾಡ್ದೆ ಹೋಗಲಿ, ಎಲ್ಲ ಕಲ್ತು ಬಂದಿರಬೇಕು ಗಂಡನ ಮನೆಗೆ. ಇಲ್ಲೂ ಅಷ್ಟೇ, ಇಲ್ಲಿ ಕೆಲಸ ಮಾಡಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಎಲ್ಲ ಕಲ್ತ್ಕೊಂಡಿದ್ರೆ ಒಳ್ಳೇದಲ್ವಾ. ಕೆಲವ್ರ ಮನೇಲಿ ಕೆಲಸ ಮಾಡಿಸ್ತಾರೆ, ಕೆಲವ್ರ ಮನೇಲಿ ಆಳು ನಿಕ್ಕೊಂಡು ಮಾಡಿಸ್ಕೊತಾರೆ.
ನಾನೆಲ್ಲ ಕಲ್ತ್ಕೊಂಡು ಬಂದಿರೋದಕ್ಕೆ ಅಲ್ವಾ ಇವಾಗೆಲ್ಲ ಕೆಲಸನ ಮಾಡ್ಕೊಳ್ಳೋದು. ನಾನಿನ್ನೂ ಸಾಂಬಾರು ಪುಡಿ ಮಾಡೋದು ಬರಲ್ಲ ನನಗೆ. ಅಮ್ಮ ಬಂದಮೇಲೆ ಅಮ್ಮ ಕೈಯಲ್ಲಿ ಮಾಡಿಸ್ಕೊತೀನಿ. ನಮ್ಮ ಮಾವರು ಇದ್ದಾಗ ನಮ್ಮ ಮಾವರು daniya ಎಲ್ಲ ಸಾಂಬಾರು ಪುಡಿಗೆಲ್ಲ ತೊಗೊಂಬಂದು ನಮ್ಮ ಯಜಮಾನ್ರವ್ರ ಅಕ್ಕವ್ರ ಮನೇಲಿ ಮಾಡಿಸ್ಕೊಂಬರ್ತಾಯಿದ್ರು. ನಮ್ಮ ಮಾವ ಹೋದಾಗಿಂದ ಆವತ್ತಿಂದ ನಾನೇ ತೊಗೊಂಬಂದು ಮಾಡ್ಕೊಳ್ತಾಯಿದ್ದೀನಿ daniya ಕಾಳೆಲ್ಲನೂ. ಇನ್ನೂ ಸಾಂಬಾರು ಪುಡಿ ಮಾಡೋದು ಬರಲ್ಲ ನನಗೆ, daniya ಪುಡಿ ಮಾತ್ರ ಮಾಡ್ಕೊಳ್ತೀನಿ. ಈ ರೀತಿ ಹುರ್ಕೊಳ್ತಾ ಬರಬೇಕು. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆ ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸೋಷ್ಟೊತ್ತಿಗೆ ಎಂಟೂವರೆ ಆಯಿತು. ಮಕ್ಕಳು ಎಂಟು ಎಂಟು ಕಾಲಿಗೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಇವತ್ತು ಮಕ್ಕಳು ಸ್ನ್ಯಾಕ್ಸ್ ಸ್ನ್ಯಾಕ್ಸ್ಗೆ ಫ್ರೂಟ್ ಹಾಕಿ ಫ್ರೂಟ್ ಹಾಕಿದ್ದೆ. ಲಂಚ್ ಬಾಕ್ಸ್ಗೆ ಮಸಾಲೆ ಚಿತ್ರಾನ್ನ ಮಾಡಿದ್ದೆ. ಮಸಾಲೆ ಚಿತ್ರಾನ್ನನೂ ವೀಡಿಯೋಲ್ಲಿ ಹಾಕಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಹುರ್ಕೊಳ್ತಾ ಬರಬೇಕು. ಇನ್ನೂ ಇದೆ ಹುರ್ಕೊಳ್ಳೋದು ನೋಡಿ, ಅರ್ಧ ಹುರ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ಅರ್ಧ ಹುರ್ಕೊಬೇಕು ನಾನು. ಕೆಲಸ ಎಲ್ಲ ಮುಗೀತು ಬೆಳಗ್ಗೆಯಿಂದ, ಅದಕ್ಕೆ ಸ್ವಲ್ಪ ಈ daniya ಕಾಳೆಲ್ಲ ಹುರ್ಕೊಂಬಿಡೋಣ. daniya ಪುಡಿ ಖಾಲಿಯಾಗಿತ್ತು, ಅಂಗಡಿಯಿಂದ ತರಿಸ್ಕೊಂಬಂದು ಮಾಡೋಕ್ಕಾಗಲ್ಲ, ಚೆನ್ನಾಗಿರಲ್ಲ ಟೇಸ್ಟು ಸಾಂಬಾರೆಲ್ಲನೂ. ಅದಕ್ಕೆ ನೆನ್ನೆನೇ ತೊಗೊಂಬಂದೆ daniya ಕಾಳು. ಹುರ್ಕೊಂಬಿಡೋಣ. ಹುರ್ಕೊಂಡು ಇದನ್ನ ಸ್ವಲ್ಪ ಬಿಸಿಲಲ್ಲಿ ಇನ್ನೂ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಸಿಲಲ್ಲಿ ಇಟ್ಕೊಬೇಕು. ಹುರಿದಿದ್ದಾದಮೇಲೆ ಇಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಎತ್ಕೊಂಡೋಗಿ ಮಿಷಿನ್ಗೆ ಹಾಕ್ಸ್ಕೊಂಬರೋದಷ್ಟೇ. ಕೊನೆಯದಾಗ ಹಾಕ್ಕೊಂಡಿದ್ದೀನಿ, ಲಾಸ್ಟ್ ಇದು ಸರಿ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಇಷ್ಟೇನೆಲ್ಲ ಹುರ್ಕೊಂಡಿದ್ದಾಯಿತು, ಲಾಸ್ಟ್ದು ಹುರ್ಕೊಳ್ತಾ ಇದ್ದೀನಿ. ಗುರುವಾರ ರಾಯರ ಪೂಜೆ ಮಾಡೋದ್ರಿಂದ ಎಷ್ಟು ನೆಮ್ಮದಿ ಸಿಗುತ್ತಲ್ವ, ತುಂಬಾ ನೆಮ್ಮದಿಯಾಗಿರ್ತೀನಿ ನಾನು ಗುರುವಾರ ಪೂಜೆ ಮಾಡೋದ್ರಿಂದ. ನೋಡಿ ಈ ರೀತಿ ಲಾಸ್ಟ್ ಇದ್ದಿದ್ದು. ನೆಕ್ಸ್ಟ್ಗೆ ಏನು ಐಟಮ್ ಹಾಕ್ಕೊಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ ಇವಾಗ. ಹಾಕ್ಕೊಂಡು ಇದನ್ನು ಹುರ್ಕೊಳ್ಳೋಣ. ಇವಾಗಲೂ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನೋಡಿ, ಲೋ ಫ್ಲೇಮಲ್ಲೇ ಇಟ್ಕೊಬೇಕು. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಪೂಜೆ ಮಾಡಬೇಕಾಗಿತ್ತಲ್ವ, ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ನಾಲ್ಕು ಗಂಟೆಗೆ ಎದ್ದು, ಅದಕ್ಕೂ ಸ್ವಲ್ಪ ಲೇಟೇ ಆಗ್ಬಿಡ್ತು, ಮೂರುವರೆಗೆ ಎದ್ದೇಳ್ತಾ ಇದ್ದಿದ್ದು ನಾನು. ಯಾಕಂದರೆ ಹಸುಗಳ ಹತ್ರ ಎಲ್ಲ ಮುಗಿಸ್ಕೊಂಬರ್ಬೇಕು, ಹಸುಗಳ ಹತ್ರ ಸಗಣಿ ಎಲ್ಲ ಎತ್ತಿ ತೊಳೆದು ಆಮೇಲೆ ಬಂದು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದು.
ನೋಡಿ, ಈ ರೀತಿ ಇದು ಹುರಿದಿದ್ದಾಯಿತು. ನೆಕ್ಸ್ಟ್ಗೆ ಏನು ಹಾಕ್ಕೊಬೇಕಂತ ತೋರಿಸ್ತೀನಿ ಬನ್ನಿ. ಕಾಳನ್ನು ತೆಗೆದಿಟ್ಕೊಂಡಿದ್ದೀನಿ. ಆವಾಗಲೇ ಹೇಳ್ದಂಗೆ ಇನ್ನೂ ಬೇರೆ ಪದಾರ್ಥಗಳೆಲ್ಲ ಆ್ಯಡ್ ಮಾಡ್ಬೇಕಂತ ಹೇಳಿದ್ನಲ್ಲ, ಫಸ್ಟಿಗೆ ನೋಡಿ ಅರ್ಶಿನ ಕೊಂಬನ್ನು ಈ ರೀತಿ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಚಚ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು, ಇಲ್ಲಾಂದರೆ ಇದು ಕಪ್ಪಾಗ್ಬಿಡುತ್ತೆ. ನೋಡಿ, ಈ ರೀತಿ ಸುಮ್ಮನೆ ಹಂಗೆ ಬೆಚ್ಚಗೆ ಮಾಡ್ಕೊಬೇಕು ಅಷ್ಟೇ. ಇದನ್ನು ಜಾಸ್ತಿ ಹುರ್ಕೊಳ್ಬಾರ್ದು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಆದಷ್ಟು ಹುರ್ಕೊಳ್ಬೇಕು ಇದನ್ನು. ನಾನು ಮೂರು ಕೆ ಜಿ ಧನಿಯಾ ಕಾಳು ತಗೊಂಡಿದ್ದೆ. ಮೂರು ಕೆ ಜಿಗೆ ಒಂದು ನೂರು ನೂರೈವತ್ತು ಗ್ರಾಮಷ್ಟು ಅರ್ಶಿನ ಕೊಂಬು ಹಾಕ್ಕೊಬೇಕು. ಅರ್ಶಿನ ಪುಡಿ ಹಾಕ್ಕೊಂಬಾರ್ದು. ಅರ್ಶಿನ ಕೊಂಬು ತೊಗೊಂಬಂದು ಈ ಥರ ಚೆಚ್ಕೊಂಡು ಧನಿಯಾ ಕಾಳನ್ನೇ ಮಿಕ್ಸ್ ಮಾಡಿಕೊಂಡು ಮಿಷಿನ್ಗೆ ಹಾಕ್ಸ್ಕೊಬೇಕು. ಸ್ವಲ್ಪ ಕೈಗೆ ಅಂಟ್ಬೇಕು ಇದನ್ನು. ನೋಡಿ, ಈ ರೀತಿ ಹುರ್ಕೊಳ್ಬೇಕು. ಇದನ್ನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ನೋಡಿ, ಧನಿಯಾ ಪುಡಿ ಹಾಕ್ಸ್ಕೊಂಬಂದಿದ್ದೀನಿ ನಾನು. ನೋಡಿ, ಈ ರೀತಿ ಕಾಳು ತಗೊಂಡೋಗಿ ಮಿಷಿನ್ನಲ್ಲಿ ಈ ರೀತಿ ಪೌಡ್ರ್ ಮಾಡಿಸ್ಕೊಂಬಂದಿದ್ದೀನಿ. ಈಗ ಜರಡಿ ಮಾಡ್ಕೊಳ್ಬೇಕು ನಾನು. ನೋಡಿ, ಈ ರೀತಿ ಜರಡಿ ಎತ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಜರಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಜರಡಿ ಮಾಡ್ಕೊಬೇಕು. ಅದು ಸ್ವಲ್ಪ ಇನ್ನೂ ಸ್ವಲ್ಪ ಒಟ್ಟಿರುತ್ತಲ್ಲ, ಅದಕ್ಕೆ ಜರಡಿ ಮಾಡ್ಕೊಳ್ಬೇಕು ಅದನ್ನು. ಈ ರೀತಿ ಜರಡಿ ಮಾಡ್ಕೊಳ್ತಾ ಬರಬೇಕು. ನೋಡಿ, ಈ ರೀತಿ ಜರಡಿ ಇಟ್ಕೊಂಡಿದ್ದಾಯ್ತು. ಇವಾಗ ಇದನ್ನ ತೆಕ್ಕೊಂಡು ಇದೇ ಬಾಕ್ಸಲ್ಲೇ ಹಾಕ್ಕೊಂಡು ಒಂದು ಕವರ್ ಹಾಕಿ ಅದ್ರ ಮೇಲೇ ಒಂದು ಕ್ಯಾಪ್ ಹಾಕಿ ಮುಚ್ಚಿಬಿಡ್ತೀನಿ. ಇವಾಗ ಸ್ವಲ್ಪ ಇದರೊಳಗಡೆ ಹಾಕ್ಕೊಳ್ತೀನಿ. ಇದು ಡೈಲಿ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತೀನಿ ಚಿಕ್ಕದಾಗಿ. ಬೇಕಾದಾಗ ಆ ಡಬ್ಬಿಯಿಂದ ಇದರೊಳಗಡೆ ಹಾಕ್ಕೊಬೋದು. ಇದು ಖಾಲಿ ಆದಾಗ ಈ ರೀತಿ ಹಾಕ್ಕೊಂಡು ಮಾಡ್ಕೊಳ್ತೀನಿ ಇದ್ರೊಳಗಡೆಕ. ಈ ರೀತಿ ಡಬ್ಬಿಲಿ ಹಾಕಿ ಇಟ್ಕೊಳ್ತೀನಿ ಡೈಲಿ ಯೂಸ್ ಮಾಡೋದಕ್ಕೆ. ಇನ್ನು ಮಿಕ್ಕಿದ್ದೆಲ್ಲ ಒಂದು ದೊಡ್ಡ ಡಬ್ಬಲ್ಲಿ ಹಾಕ್ಕೊಂಡು ಒಂದು ಕವರ್ ಕವರ್ ಮಾಡಿ ಎತ್ತಿಟ್ಕೊಳ್ತೀನಿ. ಈ ರೀತಿ ನೀಟಾಗಿ ಪ್ಯಾಕ್ ಮಾಡೋದ್ರಿಂದ ಹುಳ ಗಿಳ ಏನು ಬೀಳಲ್ಲ, ಎಷ್ಟು ವರ್ಷ ಬೇಕಾದರೂ ಹಾಗೆ ಇರುತ್ತೆ, ಹುಳ ಏನು ಸ್ವಲ್ಪನೂ ಬೀಳಲ್ಲ. ಆ ಜರಡಿ ಇಟ್ಕೊಂಡಿದ್ನಲ್ಲ ಅದಿಷ್ಟು ಮಿಕ್ಕಿದೆ, ವೇಸ್ಟ್ ಇದು. ಈ ರೀತಿ ಕವರ್ ಮಾಡಿ ಇಟ್ಬಿಟ್ಟು ಎತ್ಬಿಡ್ತೀನಿ, ಎತ್ತಿಟ್ಬಿಡ್ತೀನಿ ನನ್ನ ಮೇಲೆ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.